ಇವತ್ತು ಈ ವಿಡಿಯೋದಲ್ಲಿ ಮನೆ ಮನೆ ಮಾತಾಗಿರುವ ಎಲ್ಲರ ಮನಸ್ಸು ಗೆದ್ದಿರುವಂತಹ ವರ್ತೂರ್ ಸಂತೋಷ್ ಹಳ್ಳಿಕಾರ್ ಒಡೆಯ ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ. ನಿಮಗೆ ವರ್ತೂರ್ ಸಂತೋಷ್ ಅವರ ಬಗ್ಗೆ ಗೊತ್ತಿಲ್ಲದಂತಹ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವರ್ತೂರ್ ಸಂತೋಷ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಇವರ ಮಾತು ಎದುರಾಳಿಯ ಮೈ ನಡುಗಿಸುವಂತೆ ಇರುತ್ತೆ. ವರ್ತೂರ್ ಸಂತೋಷ್ ಅವರ ಮಾತು ಅಂದರೆ ಬೆಂಕಿ ಥರ, ಆದರೆ ಮನಸ್ಸು ಇವರದ್ದು ಬೆಣ್ಣೆ ಥರ. ಬಿಗ್ ಬಾಸ್ನ ಟಾಪ್ ಫೈವ್ ಸ್ಪರ್ಧಿಗಳಲ್ಲಿ ಇವರು ಕೂಡ ಒಬ್ಬರು. ಇವರು ಇತ್ತೀಚೆಗೆ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದ್ರು, ಸಾಕಷ್ಟು ಚರ್ಚೆಗೂ ಕೂಡ ಒಳಗಾಗಿದ್ರು. ಒಂದು ವೈಯಕ್ತಿಕ ವಿಚಾರ, ಇನ್ನೊಂದು ಹುಲಿ ಉಗುರಿನ ಪೆಂಡೆಂಟ್ ಧರಿಸಿದ ಕಾರಣಕ್ಕೆ. ಮುಖ್ಯವಾಗಿ ನಿಜಕ್ಕೂ ವರ್ತೂರ್ ಸಂತೋಷ್ ಯಾರು? ಒಬ್ಬ ಸಾಮಾನ್ಯ ರೈತರ ಕುಟುಂಬದವರ? ನಿಜಕ್ಕೂ ಇವರು ರೈತರ? ಇವರ ಆದಾಯ ಎಷ್ಟು? ಇವರ ಒಟ್ಟು ಆಸ್ತಿ ಎಷ್ಟಿದೆ? ಇವರು ಓದಿರೋದಾದರೂ ಏನು? ಇವರು ಮಾಡ್ತಿರುವ ಕೆಲಸ ಆದರೂ ಏನು? ನಿಜಕ್ಕೂ ಕೂಡ ವರ್ತೂರ್ ಕೋಟಿ ಕೋಟಿಗೆ ಬೆಲೆ ಬಾಳ್ತಾರ? ಮುಕ್ತವಾಗಿ ವರ್ತೂರ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ಮಾಹಿತಿ ಕೊಡ್ತೀವಿ. ಅದಕ್ಕಾಗಿ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಹಾಗೇನೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಬಿಗ್ ಬಾಸ್ ಸ್ಪರ್ಧೆಯಾಗಿರುವ ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ್ ಒಡೆಯ ಎಂದೇ ಸಖತ್ ಫೇಮಸ್. ಅವರ ಕುಟುಂಬ ಕೃಷಿಯನ್ನೇ ಅವಲಂಬಿಸಿದೆ ಮತ್ತು ಇವರು ಹೂವು ಹಾಗೂ ಟೊಮೆಟೊ ಸೇರಿದಂತೆ ತರಕಾರಿಗಳನ್ನು ಬೆಳೀತಾರೆ. ಸಂತೋಷ್ ಅವರ ಊರಿನ ಹೆಸರು ವರ್ತೂರ್ ಅಂತ. ಈ ಕಾರಣಕ್ಕಾಗಿಯೇ ಅವರನ್ನ ಜನ ವರ್ತೂರ್ ಸಂತೋಷ್ ಅಂತಾನೆ ಕರೀತಾರೆ. ಅವರದ್ದು ವಾರ್ಷಿಕ ಸುಂಕ ವಸೂಲಿ ಮಾಡುವಂತಹ ಕುಟುಂಬದಂತಿದೆ. ಅವರದ್ದು ದೊಡ್ಡ ಕುಟುಂಬ ಹೌದು. ಅವರದ್ದು ಮೂವತ್ತೆಂಟು ಎಕರೆ ಆಸ್ತಿ ಇದೆ. ಇದೆಲ್ಲ ಅಜ್ಜ ಮತ್ತು ಅಪ್ಪ ನೀಡಿದ ಉಡುಗೊರೆ ಅಂತೆ. ವರ್ತೂರ್ ಸಂತೋಷ್ ಬಾಲ್ಯದ ಶಿಕ್ಷಣವನ್ನು ನೋಡೋದಾದ್ರೆ ಇವರು ಇಂಗ್ಲಿಷ್ ಮೀಡಿಯಂನಲ್ಲೇ ಓದ್ತಾರೆ. ಎಂ ಬಿ ಎ ತನಕ ಓದಿ ಅದನ್ನ ಪೂರ್ತಿ ಮಾಡದೆ ಕಾಲೇಜ್ ಬಿಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹದಿನೈದು ವರ್ಷದವರೆಗೂ ಕೂಡ ಕೂಡು ಕುಟುಂಬದಲ್ಲೇ ಇರ್ತಾರೆ. ಆಮೇಲೆ ಎಲ್ಲರೂ ಬೇರೆ ಬೇರೆ ಆಗ್ತಾರೆ. ಆಗ ಸಂತೋಷ್ ಅವರಿಗೆ ಹದಿನೈದು ಎಕರೆ ಜಮೀನು ಬರುತ್ತೆ. ಸದ್ಯ ದೊಡ್ಡ ಮನೆಯಲ್ಲಿರುವಂತಹ ವರ್ತೂರ್ ಅವರ ಮೈ ಮೇಲೆ ನಾನೂರು ಗ್ರಾಂ ಚಿನ್ನಾಭರಣವಿದ್ದು ಮನೆಯಲ್ಲಿ ಹೆಚ್ಚು ಚಿನ್ನವಿದೆ ಅಂತ ಹೇಳಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ವರ್ತೂರ್ ಅವರು ಹಾಕುವಂತಹ ಚಿನ್ನದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಅವರು ಬಿಗ್ ಬಾಸ್ನಲ್ಲಿ ಇರಬೇಕಾದ್ರೆ ಅವರು ಒಟ್ಟು ನಾನೂರು ಗ್ರಾಂ ಚಿನ್ನವನ್ನು ಹಾಕೊಂಡಿದ್ರಂತೆ ಅಂತ ಹೇಳಲಾಗ್ತದೆ. ಜೊತೆಗೆ ಹೆಚ್ಚು ಚಿನ್ನವನ್ನು ಹೊಂದಿದ್ದೀವಿ ಅಂತ ಸಂತೋಷ್ ಅವರು ನೇರವಾಗಿಯೇ ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ತುಂಬಾ ಜನಕ್ಕೆ ಈ ಪ್ರಶ್ನೆ ಇತ್ತು, ವರ್ತೂರ್ ಅವರು ಎಷ್ಟು ಚಿನ್ನವನ್ನು ಹಾಕೊಂಡು ಓಡಾಡ್ತಾರೆ ಅಂತ. ಅದಕ್ಕೆ ಉತ್ತರ ಸಿಕ್ಕಿದೆ. ಇನ್ನು ವರ್ತೂರ್ ಅವರ ಅಜ್ಜನಿಗೆ ಐದು ಜನ ಮಕ್ಕಳು. ಈ ಪೈಕಿ ವರ್ತೂರ್ ಅವರ ತಂದೆ ಕೊನೆಯವರು. ಆದರೆ ಇವರು ಚಿಕ್ಕೋರಿದ್ದಾಗ ತಂದೆಯನ್ನ ಕಳೆದುಕೊಂಡ್ರು. ಸದ್ಯ ತಾಯಿಯೊಂದಿಗೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಸಂತೋಷ್ ಅವರು ಊರಿನಲ್ಲಿ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿಸಿ ಒಂದು ಮನೆಯನ್ನು ಕೂಡ ಕಟ್ಟಿಸಿದ್ದಾರೆ. ಇನ್ನು ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ನೀಡಬೇಕು, ನನ್ನ ಇಡೀ ಜೀವನವನ್ನೇ ಕೃಷಿಗೆ ಮುಡಿಪಾಗಿ ಇಟ್ಟಿದ್ದೀನಿ, ನಾನು ರಾಜಕೀಯಕ್ಕೆ ಬರೋದಿಲ್ಲ, ನಾನು ರೈತನಾಗಿಯೇ ಬದುಕ್ತೀನಿ ಅಂತ ಸ್ವತಃ ಸಂತೋಷ್ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ವರ್ತೂರ್ನಲ್ಲಿ ನಮ್ಮದು ಕೃಷಿ ಭೂಮಿ ಇದೆ. ತಮ್ಮ ತನ್ನದೇ ತಮ್ಮ ತಂದೆ ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಂಡಿದ್ದಾರೆ. ನಾನು ನನ್ನ ತಂದೆಯ ಹಣದಲ್ಲಿ ಬದುಕ್ತಾ ಇದ್ದೀನಿ. ನನ್ನ ತಂದೆಯ ಜಮೀನನ್ನು ಹತ್ತು ಪಟ್ಟು ಹೆಚ್ಚು ಮಾಡಲು ನನ್ನ ತಲೆಯನ್ನು ಬಳಸಿದ್ದೀನಿ. ನಾನು ತಲೆ ಬಳಸಿ ಜಮೀನಿನಲ್ಲಿ ದುಡಿದಿದ್ದೀನಿ. ರೈತ ಸಗಣಿ ಎತ್ತೋದಕ್ಕೂ ಸೈ, ಶೋಕಿ ಮಾಡೋದಕ್ಕೂ ಸೈ ಅಂತ ಹೇಳಿದ್ದಾರೆ.
ಇತ್ತೀಚೆಗೆ ಸಂತೋಷ್ ಬಿಗ್ ಬಾಸ್ಗೆ ಹೋಗೋಕ್ಕೂ ಮುಂಚೆ ಟೊಮೆಟೊ ಬೆಲೆ ಗಗನಕ್ಕೇರಿತ್ತು. ಆ ಸಮಯದಲ್ಲಿ ವರ್ತೂರ್ ಅವರು ಆ ಟೊಮೆಟೊ ಬೆಳೆದು ಮಾರಿ ಕೋಟ್ಯಾಂತರ ರೂಪಾಯಿ ಆದಾಯವನ್ನು ಗಳಿಸಿದ್ರು. ಸಂತೋಷ್ ಅವರ ಬಳಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಕಾರುಗಳು ಇವೆ ಅನ್ನುವ ಮಾಹಿತಿ ಇದೆ. ಒಟ್ಟಲ್ಲಿ ವರ್ತೂರ್ ಇಷ್ಟೆಲ್ಲ ಸಂಪಾದನೆ ಮಾಡಿರುವುದು ಕೃಷಿಯಿಂದ. ಒಬ್ಬ ರೈತ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಸಂತೋಷ್ ವರ್ತೂರ್ ಹಳ್ಳಿಕಾರ್ ಒಡೆಯ ಅವರೇ ಸಾಕ್ಷಿ. ಸದ್ಯ ವರ್ತೂರ್ ಅವರು ಎರಡು ಅಪಾರ್ಟ್ಮೆಂಟ್ ಅನ್ನು ಕೂಡ ನಿರ್ಮಿಸಿದ್ದಾರೆ. ಅದರಿಂದಲೂ ಕೂಡ ವರ್ತೂರ್ ಅವರು ಆದಾಯವನ್ನ ಪಡಿತಾರೆ ಅನ್ನುವಂಥ ಮಾಹಿತಿ ಇದೆ. ಜೊತೆಗೆ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಫಾರ್ಮ್ ಹೌಸ್ ಕೂಡ ನಿರ್ಮಿಸಿದ್ದಾರೆ. ವರ್ತೂರ್ ಎಂಬ ಹಸುವಿನ ತಳಿಯ ಮಾರಾಟದಿಂದ ಜನಪ್ರಿಯತೆ ಪಡೆದಿದ್ದಾರೆ ವರ್ತೂರ್ ಸಂತೋಷ್. ಜೊತೆಗೆ ಅಖಿಲ ಭಾರತ ಹಳ್ಳಿಕಾರ್ ತಳಿಯ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರು ಕೂಡ ಹೌದು. ಹಾಗೆಯೇ ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ಕೂಡ ಆಗಿದ್ದಾರೆ. ಇನ್ನು ಇವರ ವೈಯಕ್ತಿಕ ಜೀವನವನ್ನ ನೋಡುವುದಾದ್ರೆ ವರ್ತೂರ್ ಸಂತೋಷ್ ಅವರಿಗೆ ಈಗಾಗಲೇ ಮದುವೆ ಆಗಿದೆ. ಇಬ್ಬರ ನಡುವೆ ವೈಮನಸ್ಸಾದ ಕಾರಣ ಇಬ್ಬರು ಕೂಡ ಬೇರೆ ಬೇರೆ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇವರ ವೈಯಕ್ತಿಕ ವಿಚಾರವು ಇತ್ತೀಚೆಗೆ ಸಾಕಷ್ಟು ಸುದ್ದಿ ಮಾಡಿತ್ತು. ಆದರೆ ಇವರ ವೈಯಕ್ತಿಕ ಜೀವನ ಹೇಗೆ ಇರಲಿ, ಆದರೆ ಇವರ ಒಂದು ವೃತ್ತಿ ಜೀವನ ಒಂದು ಅದ್ಭುತ ಅಂತಾನೆ ಹೇಳಬಹುದು. ಒಟ್ಟಲ್ಲಿ ಇಡೀ ಕರ್ನಾಟಕದ ಹೃದಯ ಗೆದ್ದ ವ್ಯಕ್ತಿತ್ವ ಇವರದು. ವರ್ತೂರ್ ಸಂತೋಷ್ ಅಂದರೆ ಯಾರು, ಅವರ ಕೆಲಸ ಏನು, ಇವರು ನಿಜಕ್ಕೂ ಕೂಡ ರೈತರ, ಈ ಎಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀವಿ.